ಎಸ್, ವಿಚಾರ ಏನಪ್ಪಾ ಅಂದ್ರೆ ಇದೀಗ ರಾಮಾಚಾರ್ಯನ ನೋಡಕ್ಕೆ Charu ಜೈಲ್ಗೆ ಬಂದಿದ್ದಾಳೆ. ಬಹಳಷ್ಟು ಆಶ್ಚರ್ಯ ಆಶ್ಚರ್ಯಕರವಾಗುತ್ತೆ ಅಲ್ವಾ? ಎಸ್ ಹೌದು, ಆದ್ರೆ ಇದು ನಿಜ. ರಾಮಾಚಾರ್ಯ ಅಲ್ಲಿ ಒಬ್ಬನೇ ಕೆಲಸ ಮಾಡುವಂತ ಟೈಮಲ್ಲಿ ಕೂತಿರ್ತಾನೆ. ನನಗೋಸ್ಕರ ಯಾರಾದರೂ ಬರೋ ಹಂಗೆ ಮಾಡಪ್ಪ ದೇವ್ರೆ, ನನಗಂತೂ ತಲೆ ಕೆಟ್ಟೋಗಿದೆ, ಸಾಕು ಸಾಕು ಹೋಗಿದೆ, ಇಲ್ಲೊಂದು ಜೈಲ್ ಕಮ್ಮಿ ಅನಿಸುತ್ತಾ, ಇಲ್ಲಿ ಒಳಗಡೆನೆ ಕೂತ್ಕೊಂಡು ಯಾರಾದರೂ ನನಗೋಸ್ಕರ ಬಂದು ಮಾತನಾಡಿಸುವಂತಾಗ್ಲಿ, ನಾನು ಯಾರನ್ನಾದ್ರೂ ಮಾತನಾಡಿಸುವಂತಾಗ್ಲಿ. ಸೊ ಹೀಗೆಂದು ಕೂಡ ಮನಸ್ಸಿನ ಒಳಗಡೆ ಮಾತನಾಡ್ಕೋತಾ ಇರ್ತಾನೆ ರಾಮಾಚಾರ್ಯ. ಜೊತೆಗೆ ರಾಮಾಚಾರ್ಯ ಸ್ನೇಹಿತ ಕೂಡ ಅಂತ ನನಗೆ ಯಾಕೋ ಅನಿಸ್ತಾ ಇದೆ, ನಿನ್ನನ್ನು ಯಾರಾದರೂ ಮಾತನಾಡ್ಸೋಕ್ಕೆ ಬರ್ತಾರೆ ಇವತ್ತು ಅಂತ. ಅದೇ ಟೈಮ್ಗೆ ಆ ಕಡೆಯಿಂದ ಅಂದ್ರೆ ಹಿಂದ್ಗಡೆಯಿಂದ Charu ಮೇಡಮ್ ಕೂಡ ಎಂಟ್ರಿ ಕೊಡ್ತಾರೆ. ರಾಮಾಚಾರಿ ನಾನು ನೋಡಿಲ್ಲ, ಸಖತ್ತಾಗಿದೆ ಅಲ್ವಾ ಟ್ವಿಸ್ಟ್, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಹಾಗಾದ್ರೆ ಒಂದು ಲೆಟರ್ Charu ಕೈ ಸೇರಿರುತ್ತೆ, ಚಾರುಗೆ ಗೊತ್ತಾಗಿರುತ್ತೆ, ಚಾರುನೇ ಹುಡ್ಕೊ ಬಂದಿದ್ದಾಳೆ ಅನ್ಸುತ್ತೆ. ಈ ರೀತಿಯ ಒಂದು ಟ್ವಿಸ್ಟ್ಗಳು ನಿಮಗೂ ಕೂಡ ಇಷ್ಟವಾಗ್ತೀವಿ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಪಾತ್ರವನ್ನು ಯಾವ ರೀತಿ ಎಂಜಾಯ್ ಮಾಡ್ತಿದ್ದೀರಾ ಎಂಬುದನ್ನು ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಯಾವ ಪಾತ್ರಧಾರಿಗಳು ಇಷ್ಟ ಎಂಬುದನ್ನು ಕೂಡ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಶೂಟಿಂಗ್ ಟೈಮಲ್ಲಿ ಕೂಡ ಎಂಜಾಯ್ ಮಾಡ್ತಾರೆ ರಾಮಾಚಾರಿ ಮತ್ತು Charu. Charu ನಿಜವಾದ ಹೆಸರು ಮೌನ ಅಂತ, ರಾಮಾಚಾರ್ಯ ನಿಜವಾದ ಹೆಸರು ಋತ್ವಿಕ್ ಅಂತ. ಸೂಪರ್ ಆಗಿ ವರ್ಕೌಟ್ ಅನ್ನು ಕೂಡ ಮಾಡ್ತಾರೆ ಅವರು. ಸಖತ್ತಾಗಿ ಕೂಡ ಅದ್ಭುತವಾದಂತಹ ವ್ಯಕ್ತಿ ಕೂಡ ಹೌದು, ನಟನೆ ಎಲ್ಲವೂ ಕೂಡ ಸೂಪರ್ ಆಗಿ ಮಾಡ್ತಾರೆ. ಶೂಟಿಂಗ್ ಟೈಮ್ನಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಟನೆ ಕೂಡ ಮಾಡ್ತಿದ್ದಾರೆ, ಎಂಜಾಯ್ ಮಾಡ್ತಾರೆ ತುಂಬಾ. ಟಿಕ್ ಟಾಕ್ ಆಗಿರ್ಬೋದು, ರೀಲ್ಸ್ ಎಲ್ಲವನ್ನೂ ಕೂಡ ಮಾಡ್ತಾರೆ. Charu ಅವರು ಕೂಡ ಅಷ್ಟೇ ಅದ್ಭುತವಾದಂತಹ ನಟಿ. ಇಬ್ಬರದು ಕೂಡ ಮೊದಲ ಪ್ರಾಜೆಕ್ಟ್ ಆದ್ರೂ ಕೂಡ ಅದು ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ನಡೆಸ್ತಾರೆ. ಜೊತೆಗೆ ಅನುಬಂಧ ಅವಾರ್ಡ್ಸ್ನಲ್ಲಿ ಇವರಿಗೆ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಅಷ್ಟರ ಮಟ್ಟಿಗೆ ಫೇಮಸ್ ಆಗಿದ್ದಾರೆ, ಮನೆ ಮಾತಾಗಿದ್ದಾರೆ, ಎಲ್ಲರಿಗೂ ಕೂಡ ಇಷ್ಟ. ಕರ್ನಾಟಕದಾದ್ಯಂತ ಫೇಮಸ್ ಇವರು. ಎಲ್ಲೇ ಹೋದ್ರು ಕೂಡ Charu ರಾಮಾಚಾರಿ ಅಂತಾನೆ ಕರೀತಾರೆ.